ಕಪ್ನೂರ್ ರಾಜ ಅಂಡ್ ಗ್ಯಾಂಗ್ ಈ ಏನು ಮೂರು ಜನ ಹೆಂಗಸರು ಬಂದ್ರಲ್ಲ ಇವರಿಗೆ ಮತ್ತು ನನಗೆ ಬ್ರೇನ್ ಮ್ಯಾಪಿಂಗ್ ಮಾಡಿದ್ರೆ ಸುಳ್ಳು ಪತ್ತೆ ಇದು ಮಾಡ್ಕೊಂಡ್ಬಿಟ್ರೆ ಸತ್ಯಾಸತ್ಯದ ಹೊರಗೆ ಬರ್ತಂತ.
ಮಂಪರ್.
ಈ ಎಲ್ಲ ಕಳ್ಳರಿಗೆ ತರಬೇಕು, ಈ ಎಲ್ಲ ಕದಿಬಿಡ್ತಾರೆ, ಎಲ್ಲ ಗುಂಡಾಗಳು ತಂದು ಬ್ರೇನ್ ಮ್ಯಾಪಿಂಗ್ ಮಾಡಿದ್ರೆ ಹಕ್ಕಿಗತ್ತು ಹೊರಗೆ ಬರ್ತಾ ಅಂತ ಹೇಳ್ಕೆ
ಈಗ ರೀ, ನೀವು ಬರೀ ದಲಿತರಂತಲ್ಲ, ಒಬ್ಬ ಸಂಘಟನೆ ಮುಖಂಡರಿದ್ದೀರಿ, ಒಬ್ಬ ಎಲ್ಲಕ್ಕಿಂತ ಹೆಚ್ಚಾಗಿ ಮೇಲಾಗಿ ನ್ಯಾಯವಾದಿಗಳಿದ್ದೀರಿ, ವಕೀಲರಾಗಿ ವರ್ಕ್ ಮಾಡ್ತಿದ್ದೀರಿ.
ಸರ್, ಈಗ ನೀವು ನಿಮ್ಮ ನಿಮ್ಮ
ನೀವೇ ಹೇಳಿದ್ರಿ ಇವರು ನಮ್ಮ ಕಮ್ಯುನಿಟಿ ಅವನು ಅನ್ನೋ ಕಾರಣಕ್ಕಾಗಿ ಲೂಟಿ ಮಾಡಲು ಮಾಡಲಿ ಅಂತ ಬಿಟ್ಟಿನಿ ಅಂತ ಹೇಳಿದ್ರೆ ಇದು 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 ತಪ್ಪು ಅನ್ಸಲ್ಲ ನಿಮ್ಗೆ?
ಅಂದ್ರೆ ನಾವು ಕೇಳಿಲ್ಲ, ನಾವು ಕೇಳಿಲ್ಲ, ನಾವು ಕೇಳಿಲ್ಲ, ನಾವು ಕೇಳಿಲ್ಲ, ನಾವು ಕೇಳಿಲ್ಲ, ಜಗಳ ಆಗ್ತಂತ ಕೇಳಲ್ಲ ನಾವು. ಯಾಕಂದ್ರೆ ಯಾಕಂದ್ರೆ ಮೈ ಮೈ ಹಾಕಬೇಕು. ಇವ್ರ ವಿರುದ್ಧ ಜ ಇವ್ರ ವಿರುದ್ಧ ಕೇಳಿದ್ರೆ ದಪ್ಪದು ಟೀಮ್ ಅದ ಅವ್ರಿಗೆ. ಯಾವ ಯಾವನು ಕೇಳೋ ನೋಡ್ರಿ, ಇಷ್ಟೆಲ್ಲ ಇನ್ಸಿಡೆಂಟ್ ಆಗತ್ತಾರ, ಇಷ್ಟೆಲ್ಲ ಘಟನೆಗಳಾಗತ್ತವ, ರಾಜಾಗ ತಡಿಪಾರು ಮಾಡಂತ ಒಬ್ಬ ನಾವು ಸಮಾಜ ದಲಿತರು ಯಾರು ಬಾಯ್ತ ನೋಡಿದ್ರಿ. ಹಾಗೆ ನಾನು ಹತ್ತಿರದಾಗ ಹನ್ನೊಂದು ನಾನು ಸುಮ್ಕೊಂಡು ಮಟ್ ನಾವು ಯಾ ನಾನೇ ಸಾಯ್ಲಿಕತ್ತೀನಿ ನನ್ನ ಮಗ, ಈ ಕಳ್ಳರಿಗೆ ಯಾಕೆ ಇದು ಮಾಡ್ಬೇಕಲ್ಲಿ? ನೋ, ನನಗೆ ಅಪವಾದ ಬರ್ಲಿಕತ್ತು, ನನ್ನ ನನ್ನ ಕಳಂಕ, ನನಗೆ ನನ್ನ ಒಂದು ಹೆಸರು ಕಳಂಕ ತರ್ಕೋರ್ ಈ ಮಕ್ಕಳು ಯಾವನಿಗೆ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ, ಬಿಡೋದಲ್ಲ ನಾನು.
ಅಲ್ಲ ಸರ್, ಈಗ ನಿಮ್ಮ ಕ ಪ- ದ- ಸಂಘಟನೆ ಕಾರ್ಯಕರ್ತರೇ ನಿಮ್ಮ ಹೆಸರನ್ನ, ಅಂದ್ರೆ ನೀವಲ್ಲ, ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಅಲ್ಲ, ನಿಮ್ಮ ನಿಮ್ಮ ಹೆಸರನ್ನ ಹೇಳ್ಕೊಂಡು ಅವ್ರು ಈ
ಈಗ ನನಗೆ ನನಗೆ ಬಂದು
ಯಾರೋ
ರೀತಿ
ಬೇಡ, ಇಲ್ಲ ಇಲ್ಲ
ಕೆಲವೊಬ್ರು ನಿಮ್ಮ ಸಂಘಟನೆಯವ್ರು ಅರೆಸ್ಟ್
ಮಾಡ್ತಿದ್ರು ಅಂತ.
ಇಲ್ಲ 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 ಇಲ್ಲ
ಆಗ್ಯಾರ ಅಂತೇನೋ.
ಹಾ, ಅರೆಸ್ಟ್ ಆಗ್ಯಾರ.
ಇಲ್ಲ ಯಾವುದೇ ಕಾರಣಕ್ಕೂ ಎಲ್ಲಿನೂ ಕೂಡ ಈ ಎಳಸಂಗಿನೇ ಅವ್ರಿಗೆ ಹೇಳಿದ್ರು, ಎಳಸಂಗಿನೇ ಅದು ಮಾಡಂತ ಹೇಳಿಕೆ ನೀವು ನಿಮಗೆ ಸಾಕಷ್ಟು ನೂರಾರು ರೆಕಾರ್ಡ್ಗಳು ಕೊಟ್ಟಿರ್ತಾನೆ. ನಿನ್ನೆ ನಿನ್ನ ರೆಕಾರ್ಡ್ ಬಂದುವ, ಅದು ಯಾವುದು ಬಾಂಬೆ ಹೆಣ್ಮಕ್ಳು ಹತ್ತಿರ, ಆ ಬಾಂಬೆ ಹೆಣ್ಮಕ್ಳು ಕೂಡ ಕ್ಯಾರೆಕ್ಟರ್ ಚೆಕ್ ಮಾಡಲಿ. ಅವ್ರದ್ದು ಒಂದು ಟೀಮ್ ಅದ ಗುಲ್ಬರ್ಗ, ನನಗೆ ಅನ್ಸೋ ಮಟ್ಟಿಗೆ ಐದಾರು ಐದಾರು ಜನಗಳು ಗುಂಪು ಟೀಮ್ ಅದ. ಇದೇ ದಂಧ ಮಾಡೋರು ಅವರು, ಇದೇ ದಂಧೆ. ಇದು ಇದು ಪ್ರತ್ಯೇಕ ಮತ್ತೊಂದು ಸ್ಟೋರಿ ಆಗ್ತದ. ಈ ರಾಜ ಏನೇನು ನಮ್ಮ ದಲಿತ ಸೇನಾ ವಿಭಾಗ ಅಧ್ಯಕ್ಷ ರಾಜ ಅಂತಿದ್ನು, ಈ ರಾಜಾಗ ಮೂವತ್ತು ಲಕ್ಷ ರೂಪಾಯಿ ಹಾಕಿದ ಖರೆ ಅದ, ಮೂವತ್ತು ಲಕ್ಷ ರೂಪಾಯಿ ಹಾಕಿದ ಖರೆ ಅದ, ಮೂವತ್ತು ಲಕ್ಷ ರೂಪಾಯಿ ಆ ರಾಜ ಆ ಪ್ರಭು ಅಂತೇಳಿ ರೌಡಿ ಶೀಟರ್, ಚೌಕ್ ಬಜಾರ್ ಪ್ರಭು ಅಂತ ಒಂದು ಹುಡುಗ, ರೌಡಿ ಶೀಟರ್ ಪ್ರಭು, ಈ ಹೆಣ್ಮಗಳು ಮೂರು ಮೂರು ಜನ ಮೂರು ಜನಗಳು ಕಂಟಿನ್ಯೂಸ್ ಇವ್ರ ಜೊತೆ ಮಾತಾಡೋದ. ಆ ಹೆಂಗಸಿನ ಜೊತೆಗೆ ಈ ಗುಲ್ಬರ್ಗದಾಗ ಎಷ್ಟು ಜನ ಲವರ್ಸ್ಗಳಾರ, ಯಾರು ಆಕಿ ಕಾಂಟ್ಯಾಕ್ಟ್ ಮಾಡ್ಕೋತರು, ಯಾರೇ ರಾಜನ ಹೆಸರು ಹೇಳಿಸ್ಬೇಕು, ಆ ಯಾರ ರಾಜನ ಜೊತೆಗೆ ಎಳಸಂಗಿ ಸೇರಿಸ್ಬೇಕು ಅನ್ನೋದ್ರ ಬಗ್ಗೆ ಎನ್ಕ್ವೈರಿ ಗೊತ್ತಾಗ್ತದೆ. ಭಾಳ ಫಸ್ಟ್ ಕ್ಲಾಸ್ ಏನಪ್ಪ ಅಂದ್ರೆ ಸತ್ಯ ಹೊರಗೆ ಬರ್ಲಿಕ್ಕೆ ಬರ್ತದೆ. ಹಂಡ್ರೆಡ್. ನಾ ಇನ್ನೊಂದು ತಮ್ಮ ಎದುರಿಗೆ ಹೇಳ್ತಿದ್ದೀನಿ, ಈಗ ಏನು ನಾವು ಒಂದು ಆರ್ಗನೈಸೇಷನ್ ಸೋಷಲ್ ಜಸ್ಟಿಸ್ ಆಗಿ ಇಲ್ಲಿ ಸಾಮಾಜಿಕ ಅನ್ಯಾಯ ಅಂತಂದ್ರೆ ಎಲ್ಲ ಜಾತಿ ಜನಾಂಗ ಬಂದಿರೋದು. ಅಲ್ಲಿ ಖಾಲಿ ದಲಿತರು ಬರ್ತಾರಂತಲ್ಲ, ಅಲ್ಲಿ ಎಲ್ಲ ಬ ಇಲ್ಲಿ ಗುಲ್ಬರ್ಗ ಲ್ಯಾಂಡ್ ಗ್ರಾಬಿಂಗ್ ಜಾಸ್ತಿ ಆಗುತ್ತೆ. ಆ ಲ್ಯಾಂಡ್ ಗ್ರಾಬಿಂಗ್ ಜಾಸ್ತಿ ಆಗೋದು ನಾವು ಹೋಗ್ತೀವಿ ಅಲ್ಲಿ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡ್ತೀನಿ, ಸಂಬಂಧಪಟ್ಟ ಪೊಲೀಸ್ ಆಫೀಸರ್ ಹೇಳ್ತೀವಿ, ಪೊಲೀಸ್ ಕಮಿಷನರ್ ಭೇಟಿ ಆಗ್ತೀವಿ, ನೀವು ಮಾಡ್ಲಿಲ್ಲ ನಾವು ಜಾಗ ಮಾಡ್ತೀವಿ ಅಂತ ಹೇಳ್ತೀವಿ. ನೂರಾರು ಜನಗಳು ಈ ಥರ ನಾವು ನ್ಯಾಯ ದುಡ್ಡು ಇದು ಲ್ಯಾಂಡ್ ಗ್ರಾಬಿಂಗ್. ಇಂಥದ್ರೊಳಗೆ ಈಗ ಸಂಘಟನೆ ಹೆಸರು ಬಗ್ಗೆ ಯಾರೋ ಒಬ್ಬರು ಭರವಸೆ ಇಟ್ಟಿರ್ತಾರೆ, ಒಬ್ಬ ಜಿಲ್ಲಾಧ್ಯಕ್ಷ ಇರ್ತಾರೆ, ವಿಭಾಗ ಅಧ್ಯಕ್ಷ ಇರ್ತಾರೆ. ನಿಮ್ಮ ಕೆಲಸ ಏನದ, ಈ ಸಾಮಾಜಿಕ ಅನ್ಯಾಯದ ವಿರುದ್ಧ, ಅಲ್ಲಿ ಯಾವುದೋ ಧರ್ಮ ಜಾತಿ ಸಾಮಾಜಿಕ ಅನ್ಯಾಯದ ವಿರುದ್ಧ ಧ್ವನಿ ಅಂತ ಹೇಳ್ತಾರೆ. ಆ ಸಾಮಾಜಿಕ ಅನ್ಯಾಯದ ವಿರುದ್ಧ ಧ್ವನಿ ಅಥವಾ ಈ ಥರ ಯಾವುದಾದ್ರು ಫ್ರಾಡ್ನ ಸಿಕ್ಕುದು ನಮ್ಮ ಗಮನಕ್ಕೆ ಬಂತಂದ್ರೆ ನಾವು ಯಾವುದೇ ಕಾರಣಕ್ಕೆ ಬಿಟ್ಟಿಲ್ಲ.
ಅಲ್ಲ, ನಿಮ್ಮವರೇ ನಿಮ್ಮ ಹೆಸರಿಗೆ ಕಳಂಕ ತರುವಂತ ಕೆಲಸ ಮಾಡಿದ್ರಲ್ಲ.
ನಿನ್ನೆ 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 ಕಳಂಕ ತರುವಂತ ಆಗೋದದ, ಬಟ್ ಭಾಳ ದೊಡ್ಡ ಪ್ರಮಾಣದಾಗ ಹೆಸರಿಗೆ ಕಳಂಕ ತರುವಂತ ಪ್ರಯತ್ನ ಮಾಡಿದಾರದು, ಅದು ಕಳಂಕ ತೊಳೆದು ಹೋಗ್ತಾನೆ ಗೊತ್ತದ. ಈಗ ಅವ ರಾಜು ಕ ಯಾರು ರಾಜ ಲಿಂಕ್ಟಿ ಅಂತ ಹೇಳಿ ಅವನ್ನೆಲ್ಲ ಅವ್ನಿಗೆ ಅವ್ನಿಗೆ ಪೂರ ಕ್ಲಿಯರ್ ಹೇಳಿದ್ವಿ, ನಿನ್ನ ಮ್ಯಾಗ ಆರೋಪ ಇದ್ದದ, ನಿನ್ನಿಂದ ನಮ್ಮ ಸಂಘಟನೆ ಹೆಸರು ಖರಾಬ್ ಆಯ್ತು, ನಮಗೆ ಹೆಸರು ಖರಾಬ್ ಆಯ್ತು, ಇಮಿಡಿಯೇಟಾಗಿ ನೀವು ಬರ್ಬೇಕಂತೇಳಿ ಅವ್ನಿಗೆ ಕರೆಸಿ, ಈ ಇನ್ಸ್ಪೆಕ್ಟರ್ ಸ್ಟೇಷನ್ ಬಜಾರ್ ಇನ್ಸ್ಪೆಕ್ಟರ್ ಕರೆಸಿ, ಅವ್ರು ಪೊಲೀಸ್ ಕರೆಸಿ, ನಾವೇ ಸ್ವತಃ ಅವ್ನಿಗೆ ಏನಪ್ಪ ಅಂದ್ರೆ ಪೊಲೀಸ್ ಹ್ಯಾಂಡ್ ಓವರ್ ಮಾಡಿಸಿ ಮಾಡಿಸಿದ್ವಿ. ಈಗ ರಾಜು ಏನಪ್ಪ ಅಂದ್ರೆ ಇವತ್ತು ಮೆಡಿಕಲ್ ಚ ಮೆಡಿಕಲ್ ಮಾಡಿಸಿ ಜೈಲಿಗೆ ತೊಗೊಂಡು ಹೋಗ್ತಾರೆ. ಮತ್ತು ಅದ್ರ ಜೊತೆಗೇ ಈಗ ಫಸ್ಟ್ ಟೈಮ್ ತಮ್ಮೆದುರು ಹೇಳ್ತೀನಿ, ಏನು ವಿಭಾಗ ಅಧ್ಯಕ್ಷ ಆ ರಾಜು ಲೆಂಗ್ಟಿ ಅವ್ನು ಅವನಿಗೆ ಏನಪ್ಪ ಅಂದ್ರೆ ಈಗ ನಾವೆಲ್ಲ ನಮ್ಮ ರಾಜ್ಯ ನಾಯಕರ ಜೊತೆ ಚರ್ಚೆ ಮಾಡಿದೀನಿ. ಈ ಗುಲ್ಬರ್ಗ ವಿಭಾಗೀಯ ಎಲ್ಲ ಜಿಲ್ಲಾಧ್ಯಕ್ಷರು ಚರ್ಚೆ ಮಾಡಿದ್ವಿ. ರಾಜಗೆ ಏನಪ್ಪ ಅಂದ್ರೆ ಈ ಪ್ರಕರಣದಿಂದ ಪೂರ ಟೋಟಲ್ ಹೊರಗೆ ಬರುತ್ತಂತ ಅವನಿಗೇನಪ್ಪ ಅಂದ್ರೆ ಸಂಘಟನೆಯಿಂದ ಎಕ್ಸ್ಪೆಲ್ ಮಾಡ್ತೀವಿ, ಉಚ್ಚಾಟನೆ ಮಾಡ್ತೀವಿ.
ಈಗ ನಿಮ್ಮ ಮುಖಂಡರು ಇನ್ನೊಂದು ಏನು ಕೇಳ್ತಿದಾರೆ ಅಂದ್ರೆ, ದಲಿತ ಹೆಸರ ಮೇಲೆ ಸಂಘಟನೆಗಳೇ ಇರಬಾರ್ದು, ಡೆಲ್ಲಿನಲ್ಲೇ ಬ್ಯಾನ್ ಅದ, ನೀವು ಯಾಕೆ ಇಟ್ಕೊಂಡಿರಿ, ಬ್ಯಾನ್ ಮಾಡ್ರಿ, ದಲಿತ ಸೇನೆ ಅಂತ ಇರ್ಲಿಕ್ಕೆ ಅವಕಾಶ ಇಲ್ಲ ಅಂತಾರೆ.
ಇಲ್ಲ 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 ಸರ್, ಇದು ಅನೇಕ ದೇಶದ ಅನೇಕ ವಿಧಾನಸಭೆಗಳಲ್ಲಿ, ದೇಶದ ಅನೇಕ ರಾಜ್ಯಗಳಲ್ಲಿ ಅದು ದಲಿತ ಅನ್ನೋ ಪದ ಅದೊಂದು ಜಾತಿ ಸೂಚಕ ಪದ ಆಗ್ತದೆ, ಅದು ಬಳಸಬಾರ್ದು ಅಂತೇಳಿ ಅದು ಎಲ್ಲಿನೂ ಕೂಡ ಪಾರ್ಲಿಮೆಂಟ್ ಹೌಸ್ನಾಗಲಿ ವಿಧಾನಸಭೆಗಳಲ್ಲಿ ಬಳಸ ಬಳಸಬಾರ್ದು ಒಂದು ಇದು ಮಾಡಿರ್ತದೆ.
ಇದೆ
ಆಮ್ಯಾಗ ನರೇಂದ್ರ ಮೋದಿ ಸರ್ಕಾರ ಅದು ಬ್ಯಾನ್ ಮಾಡ್ತದೆ. ಇದು ನಮ್ಮದು ಈ ನಮ್ಮ ಆದರಣೀಯ ಪದ್ಮಭೂಷಣ ವಿಭೂಷಣ ಆದರಣೀಯ ರಾಮವಿಲಾಸ್ ಪಾಸ್ವಾನ್ಜಿಯವ್ರು ಏನಪ್ಪ ಅಂದ್ರೆ ಇದು ರಿಜಿಸ್ಟರ್ ಮಾಡೋದು ಬಾಡಿ ಅದ. ಇದು ಅವರು ದಲಿತ ಸೇನೆ ಅಂತ ಹೆಸರಿಟ್ಟದ. ಈ ಸರ್ಕಾರ ಇಲ್ಲ ಬ್ಯಾನ್ ಆಗದಂತಲ್ಲ ಸರ್.
ಡೆಲ್ಲಿನಾಗೆ ಬ್ಯಾನ್ ಆಗ್ಯದ ಅಂತ ಹೇಳ್ತಾರೆ.
ಅದ್ರಾಗ ಪಾರ್ಲಿಮೆಂಟ್ ಹೌಸ್ನಾಗ ಸರ್ಕಾರದ ಕಚೇರಿ ಒಳಗೆ ದಲಿತನ ಪದ ಉಪಯೋಗ ಮಾಡಬಾರ್ದಂತದ್ರಾಗ ಸಂಘಟನೆ ರಿಜಿಸ್ಟರ್ಡ್ ಬಾಡಿ ಅದು. ಈ ರಿಜಿಸ್ಟರ್ಡ್ ಬಾಡಿ ರಾಮವಿಲಾಸ್ ಪಾಸ್ವಾನ್ಜಿಯವ್ರು ಕಟ್ಟೋದು. ಅವ್ರ ಬ್ರದರ್ ಏನು food car food and consumer minister ಇದ್ರು ಆ ಪಶುಪತಿ ಕುಮಾರ್ ಪಾರಸ್. ಈಗ ಅವ್ರ ಮಗ ಮತ್ತೊಬ್ಬರಾಗಿದ್ದಾರೆ ಪಶುಪತಿ ಕುಮಾರ್ ಪಾರಸ್, ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಅವರು. ಅವ್ರಿಗೆ ಅದು ಸರ್ಕಾರ ಅವ್ರಿಗೆ ಏನಪ್ಪ ಅಂದ್ರೆ ಇದು ಬ್ಯಾನ್ ಮಾಡಬೇಕು ಅಥವಾ ಪದ ಬಳಸ್ಬಾರಂದ್ರೆ ಅವ್ರು ಏನು ನ್ಯಾಷನಲ್ ಲೆವೆಲ್ ಫೈಟ್ ಮಾಡ್ತಾರೆ. ಜೈ Jai.
Okay okay thank you thank you.